ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ವಿಶೇಷವಾದ ಆನಂದದ ಕುರಿತು ದೇವರು ನಮಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡಿದ್ದಾರೆ ಎಂಬುದರ ಒಂದನೇ ಪಾರ್ಟ್ ಅನ್ನ ಭಾಗದ ಪ್ರಸಂಗಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ. ಇದು ಎರಡನೇ ಭಾಗವಾಗಿರುತ್ತೆ. ಖಂಡಿತವಾಗಿ ಕರ್ತನು ಈ ಸಂದೇಶದ ಮೂಲಕವಾಗಿ ನಿಮ್ಮೆಲ್ಲರನ್ನು ಸಂತೋಷ ಪಡಿಸ್ತಾರೆ. ದಯವಿಟ್ಟು ಕೇಳಿಸ್ಕೊಳ್ರಿ, ನಂಬ್ರಿ, ಆನಂದಿಸ್ರಿ, ಕರ್ತನಿಗೆ ನಿಮ್ಮ ಹೃದಯವನ್ನು ಕೊಡ್ರಿ.
ನಾನಾ ವಿಧವಾದ ಕಷ್ಟ ನಮಗೆ ಯಾಕೆ ಬರುತ್ತೆ? ನನಗೆ ಗೊತ್ತಿಲ್ಲ ಯಾರ್ಯಾರು ನಾನಾ ವಿಧವಾದ ಕಷ್ಟದಲ್ಲಿದ್ದಾರೆ. ಒಂದಲ್ಲ ಎರಡಲ್ಲ, ನಾನಾ ವಿಧವಾದ ಕಷ್ಟಗಳಲ್ಲಿ ನೀವಿರ್ಬೋದು. ಯಾರಾದ್ರೂ ಆ ಥರ ಇದ್ದೀರಾ? ಅಯ್ಯೋ ಈ ಕಷ್ಟ, ಆ ಕಷ್ಟ, ಅದು ಇದು ಅಂತ ಇದ್ದೀರಾ? ಭಯಪಡಬೇಡಿ. ಅದೇನು ಗೊತ್ತಾ? ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆ. ಅಂದರೆ ನಿಮಗೆ ಟೆಸ್ಟ್ ಕೊಟ್ಟಿದ್ದಾರೆ. ಏನಕ್ಕೆ? ಪ್ರಮೋಷನ್. ಈಗ ಸ್ಕೂಲಲ್ಲಿ ನಿಮಗೆ ಟೆಸ್ಟ್ ಕೊಟ್ಟಿದ್ದಾರೆ. ಏನಕ್ಕೆ? ನಿಮಗೆ ನೆಕ್ಸ್ಟ್ ಕ್ಲಾಸ್ಗೆ ನಿಮ್ಮನ್ನ ಪ್ರಮೋಷನ್ ಮಾಡಲಿಕ್ಕೆ. ನಿಮಗೆ ಎಕ್ಸಾಮ್ ಕೊಟ್ಟಿದ್ದಾರೆ. ಯಾವುದಕ್ಕೆ? ನಿಮ್ಮನ್ನ ನೆಕ್ಸ್ಟು ಕ್ಲಾಸ್ಗೆ ಪ್ರಮೋಷನ್ ಮಾಡಲಿಕ್ಕೆ. ಸಾಧಾರಣವಾಗಿ ಮಕ್ಕಳುಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮು ಟೆಸ್ಟ್ ಅಂದರೆ ಕೆಲವ್ರಿಗೆ ಮಾತ್ರ ಇಷ್ಟ, ಕೆಲವರಿಗೆ ಇಷ್ಟ ಇಲ್ಲ. ಬಟ್ ಅವ್ರಿಗೆ ಗೊತ್ತಿಲ್ಲ ಯಾಕೆ ಟೀಚರ್ಸ್ಗಳು ಟೆಸ್ಟ್ ಕೊಡ್ತಾರೆ, ಎಕ್ಸಾಮ್ ಕೊಡ್ತಾರೆ. It's for nothing but that you can be promoted. ನಾನು ನೀನು ಪ್ರಮೋಟ್ ಆಗಲಿಕ್ಕೆ ನನಗೆ ನಿನಗೆ ದೇವರು ಟೆಸ್ಟ್ ಕೊಡ್ತಾರೆ. ಸರಿ ಪಾಸ್ಟ್ರೇ, ನಾನು ಈ ಟೆಸ್ಟಲ್ಲಿ ಫೇಲ್ ಆಗಿಬಿಟ್ಟೆ, ತಿರುಗಿ ಇನ್ನೊಂದು ಟೆಸ್ಟು. ಸ್ಕೂಲ್ನಲ್ಲಿ ಬರೀ ಮೂರು ಟೆಸ್ಟು, ಮೂರು ಎಕ್ಸಾಮ್, ಆಮೇಲೆ ಫೇಲು ಪಾಸ್ ಅಂದ್ಬಿಡ್ತಾರೆ. ಆದರೆ ದೇವ್ರ ಹತ್ರ ಒಂದು ಟೆಸ್ಟು ನೀನು ಫೇಲ್ ಆದರೆ ಇನ್ನೊಂದು ಟೆಸ್ಟ್ ಕೊಡ್ತಾರೆ, ಇನ್ನೊಂದು ಟೆಸ್ಟ್ ಕೊಡ್ತಾರೆ, ಇನ್ನೊಂದು ಟೆಸ್ಟ್ ಕೊಡ್ತಾರೆ, ಸಾವಿರ ಟೆಸ್ಟ್ ಕೊಡ್ತಾರೆ. ಎಲ್ಲದರಲ್ಲಿ ನೀನು ಫೇಲ್ ಆಗಿದ್ರು ಪಾಸ್ ಆಗೋವರೆಗೂ ಇನ್ನೊಂದು ಟೆಸ್ಟ್ ಕೊಡ್ತಾನೆ ಇರ್ತಾರೆ. ಆದರೆ ಒಂದು ಟೆಸ್ಟು ಇನ್ನೊಂದು ಟೆಸ್ಟ್ಗಿಂತ ಯಾವಾಗಲೂ ಅಷ್ಟೇ ಸ್ವಲ್ಪ ಕಠಿಣವಾಗೇ ಇರ್ತದೆ. ಆದ್ದರಿಂದ ನೀನು ನಾನು ಯಾವ ಟೆಸ್ಟಲ್ಲಿದ್ದೀವಿ ಅಂತ ನೋಡ್ಕೊಳ್ಬೇಕು. ನಾನಾ ವಿಧವಾದ ಕಷ್ಟಗಳಲ್ಲಿ ಇದ್ದೀರಾ?
ಯಾರಾದರೂ ಇಲ್ಲಿರೋರು, ಇವತ್ತು ಆನ್ಲೈನ್ನಲ್ಲಿ ನೋಡ್ತಾರಂಥವ್ರು ಯಾರಾದರೂ ನಾನಾ ವಿಧವಾದ ಕಷ್ಟಗಳು, ಅಯ್ಯೋ ಆ ಕಷ್ಟ ಈ ಕಷ್ಟ, ಅಯ್ಯೋ ಕಷ್ಟ ಹಿಂಗೆ ಬಂದ್ಬಿಟ್ಟಿದೆ ನನಗೆ, ಆ ಕಷ್ಟ ಈ ಕಷ್ಟ ಎಂಬುದಾಗಿ ಹೇಳ್ತಾ ಇದ್ದೀರಾ, ಭಯಪಡಬೇಡಿ. You have a good news. ನಿಮಗೆ ನಿಮ್ಮ ನಂಬಿಕೆಗೆ ಅದು ಪರಿಶೋಧನೆ. ನನ್ನ ನಂಬಿಕೆನೇ ಇಲ್ಲ ಅಂತ ಕೆಲವರು ಹೇಳ್ಬೋದು. ನಿಮ್ಮ ನಂಬಿಕೆ ಇದೆ. ಹೇಗೆ ಹೇಳ್ತೀರಾ ಪಾಸ್ಟ್ರೆ? ಭಾಳ ಸಿಂಪಲ್. ನೀವು ಹಾಡಾಡ್ತೀರಲ್ಲ, ನನ್ನ ಸಂತೋಷಕ್ಕೆ ಕಾರಣ ನೀನೇ ಏಸಯ್ಯ ಅಂತ ಎಷ್ಟು ಚೆನ್ನಾಗಿ ಆಡ್ತೀವಲ್ಲ ನಾವು. ಆಮೇಲೆ ಏನೇ ಆಗಲಿ ಏನೇ ಬಂದರೂ ಈ ಭಾನುವಾರಗಳ ಹಾಡಾಡ್ತೀವಿ ನೋಡ್ರಿ ನಾವು, ಅದೆಲ್ಲದಕ್ಕೂ ಸೋಮವಾರದಿಂದ ಶನಿವಾರದವರೆಗೂ ಟೆಸ್ಟ್ ಇದೆ. ಆಮೇಲೆ ಇನ್ನೊಂದು ಹಾಡು ಆಡ್ತೀವಿ ನೋಡ್ರಿ, ಆ ಹಾಡು ಸ್ವಲ್ಪ ನನಗೆ ಒಳ್ಳೇದೇ, ಬರೆದವರು ಪಾಪ ಬರೆದಿದ್ದಾರೆ. ಆ ಹಾಡು ಏನೆಂಬುದಾಗಿ ನಾವು ನೋಡುವಾಗ, ನಾನು ಮಣ್ಣಿಗೆ ಹೋದರೂ ಪರವಾಗಿಲ್ಲ, ರೈಟಾ ಲೇವ್ರೇ, ನಾನು ಮಣ್ಣಾದರೂ ಪರವಾಗಿಲ್ಲ, ಹಾಂ ರೆಡಿಯಾಗು, ಮಣ್ಣು ನೋಡ್ತಾನೆ ಇರು. ಸರಿ, ಎಲ್ರೂ ಗಮನ ಇಡ್ರಿ. ಸೊ ಭಾನುವಾರ ನಾವು ಏನು ಹಾಡ್ತೀವಿ, ಸೋಮವಾರದಿಂದ ಶನಿವಾರಗೂ ಟೆಸ್ಟ್ ಇದೆ. ಹೌದಾ, ಚೆನ್ನಾಗಿದಪ್ಪ ಹಾಡು, ಸೂಪರ್ ಆಗಿದಪ್ಪ ಆರಾಧನೆ, ಸೂಪರ್ ಆಗಿದೆ, ಓ ಸಖತ್ತಾಗಿ ಹಾಡಾಡಿದೆ. ವೆರಿ ಕೇರ್ಫುಲ್. ನೀನು ನಾನು ಏನು ಪ್ರಾರ್ಥನೆ ಮಾಡ್ತೀವೋ, ನೀನು ನಾನು ಆರಾಧನೆಯಲ್ಲಿ ಏನು ಪ್ರತಿಜ್ಞೆ ಮಾಡ್ತೀವೋ. ಆಮೇಲೆ ಇನ್ನೊಂದು ಆಡ್ತೀವಲ್ಲ, ಭೂಮಿಯ ಅದೋ ಭಾಗದಿಂದ, ಭೂಮಿಯ ಕಡೆಯ ಭಾಗದಿಂದ ಆ ನಿನ್ನನ್ನೇ ಆ ದೇವರು ಕೆಲವು ಸಲ ನನ್ನ ನಿನ್ನ ಆಳವಾದ ಜಾಗದಲ್ಲಿ ಹಾಕ್ಬಿಡ್ತಾರೆ. ನೀನೇ ಆಡಿ ಹಾಡಾಡಿದ್ಯಲ್ಲ, ಭೂಮಿಯ ಕಡೆಯ ಭಾಗದಿಂದ ಕೂಗ್ತೀನಿ ಅಂತ ತಕೋ ಹಾಕ್ತಾರೆ ನಿನ್ನ. ಯಾರು ಇಲ್ದೇ ಇರೋ ಜಾಗದಲ್ಲಿ ಕಡೇ ಭಾಗದಲ್ಲಿ ನೀನು ನಾನು ಹೇಳ್ತೀವಲ್ಲ, ಯಾರು ನನಗೆ ಹೆಲ್ಪ್ ಇಲ್ಲ, ಯಾರು ನನಗೆ ಯಾಕೆ ಯಾಕೆ ಯಾರಿಲ್ಲ, ಯಾಕಂದ್ರೆ ನೀನು ನಾನು ಭಾನುವಾರ ಆಡಿರೋದು ಹಂಗೇನೆ. ಏನಂತ, ಭೂಮಿಯ ಕಡೆಯ ಕಡೆ ಹಾಕಿದ್ದಾರೆ ನೋಡು, ಅಲ್ಲಿಂದ ದೇವ್ರನ್ನ ಸ್ತುತಿಸ್ತೀಯಾ? It's very very important. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮ ನಂಬಿಕೆ ಭಾನುವಾರನೇ ನಂಬಿಕೆ. ಸೋಮವಾರದಿಂದ ಶನಿವಾರದವರೆಗೂ ನನಗೆ ನಿನಗೆ ಟೆಸ್ಟ್. ಪಾಸ್ ಆಗಿಲ್ವಾ ಪಾಸ್ಟ್ರೇ, ಪ್ರಮೋಷನ್ ಯಾಕೆ ಬಂದಿಲ್ಲ ಅಂದರೆ ಟೆಸ್ಟಲ್ಲಿ ಪಾಸ್ ಆಗಿಲ್ಲ, ಸಿಂಪಲ್. ಸರಿ, ಪ್ರಾರ್ಥನೆ ಮಾಡಿ, ದೇವರೇ ನನಗೆ ಇನ್ನೊಂದು ಟೆಸ್ಟ್ ಕೊಡಪ್ಪ. ದೇವರು ಟೆಸ್ಟ್ ಕೊಡಬೇಕಾದ್ರೆ ನನಗೆ ನಿನಗೆ ಕಾಪಿ ಹೊಡೆಯೋಕ್ಕೆ ಪಕ್ಕದಲ್ಲಿ ಯಾರನ್ನೂ ಕೊಂಡ್ರಿಸಾರಲ್ಲ. ಅಬ್ರಹಾಮನಿಗೆ ದೇವರು ಟೆಸ್ಟ್ ಕೊಟ್ಟರು, ಈಸಾಕನಿಗೆ ದೇವರು ಟೆಸ್ಟ್ ಕೊಟ್ಟರು, ಯಾಕೋಬನಿಗೆ ದೇವರು ಟೆಸ್ಟ್ ಕೊಟ್ಟರು. ಯಾಕೋಬ ಎಷ್ಟೋ ಫೇಲ್ ಆದ, ಕಡೆಗೆ ಅವನು ಪಾಸ್ ಆದ. ಯಾವಾಗ? ಅಯ್ಯೋ ಇನ್ನು ನನ್ನ ಕೈನಲ್ಲಿ ಏನಾಗಲ್ಲಪ್ಪ, ನೀನೇ ಅಪ್ಪ ದೇವರೇ ಅಂದಾಗ ಅವನು ಟೆಸ್ಟಲ್ಲಿ ಪಾಸ್ ಆದ. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ನಾನಾ ವಿಧವಾದ ಕಷ್ಟಗಳಲ್ಲಿ ಯಾರು ಬಿದ್ದಿದ್ದೀರಾ, ಅದು ನಿಮಗೆ ಟೆಸ್ಟ್. ಸೊ ದೇವರಿಗೆ ಟೆಸ್ಟ್ಗೆ ಸ್ತೋತ್ರ ಮಾಡಿ, ದೇವರೇ ಇದು ನನಗೊಂದು ಟೆಸ್ಟ್ ದೇವರೇ, ಈ ಟೆಸ್ಟಲ್ಲಿ ನಾನು ಪಾಸ್ ಆಗಬೇಕು. ಸರಿ, ಈಗ ಪಾಯಿಂಟಿಗೆ ಬರೋಣ. ಈ ನಾನಾ ಈ ನಮ್ಮ ನಂಬಿಕೆಗೆ ಪರಿಶೋಧನೆ ಉಂಟಾಗ್ತದೆ. ಯಾಕೆ? ಅದು ನಮಗೆ ತಾಳ್ಮೆ ಕೊಡ್ತದೆ.
ಎಲ್ಲ ವಿಷಯಗಳಲ್ಲಿ ಇವತ್ತು ನಮಗೆ ಎಲ್ಲ ಇನ್ಸ್ಟೆಂಟಾಗಿ ಆಗ್ಬಿಡ್ಬೇಕು ಅಲ್ವಾ? ಎಲ್ಲ ಇನ್ಸ್ಟೆಂಟಾಗಿ ಆಗ್ಬಿಡ್ಬೇಕು. ಇನ್ಸ್ಟೆಂಟ್ ಕಾಫಿ, ಇನ್ಸ್ಟೆಂಟಾಗಿ ಎಲ್ಲಾನು ಗುರ್ರ ಅಂದ್ಬಿಡು, ಎಲ್ಲ ಮಿಕ್ಸಿ ಮಿಕ್ಸಿನಲ್ಲಿ ಹಾಕಿ ಗುರ್ರ ಅಂದ್ಬಿಡ್ಬೇಕು. ಈಗ ಕರೆಂಟ್ ಇಲ್ಲ, ಮಿಕ್ಸಿ ಓಡ್ತಾ ಇದೆ ಅನ್ನೋ ಗೊತ್ತಿಲ್ಲ, ರೈಟಾ? ಕರೆಂಟ್ ಇಲ್ಲ, ಮಿಕ್ಸಿ ಓಡ್ತಾ ಇದೆ ಅನ್ನೋ ಗೊತ್ತಿಲ್ಲ. ಎಷ್ಟೋ ಜನ ಮನೇಲಿ ಕೂತವ್ರೆ, ಮಿಕ್ಸಿ ಓಡ್ಸಕ್ಕೆ ರೆಡಿ ಆಗೋರೆ. ಪ್ರೇಯರ್ ಬಂದಿದ್ರೆ ಚೆನ್ನಾಗಿತ್ತು, ರೈಟಾ? ಪ್ರೇಯರ್ ಬಂದಿದ್ರೆ ಚೆನ್ನಾಗಿತ್ತು. ಸೊ ಮಿಕ್ಸಿನೂ ಓಡಲ್ಲ, ಗ್ರೈಂಡರ್ ಓಡಲ್ಲ ಇವಾಗ, ರೈಟಾ? ಸೊ ಎಲ್ಲರೂ ಗಮನ ಇಡಿ. ಅದಕ್ಕಿಂತ ಮುಂಚೆ ಆರು ಗಂಟೆ ಮುಂಚಿತವಾಗಿ ಮಾಡಿದ್ರೆ ಚೆನ್ನಾಗಿತ್ತು ಅಲ್ವಾ? ರೈಟು. ಸೊ ಎಷ್ಟೋ ಜನ ಮನೇಲಿ ಕುಂತವ್ರೆ, ಇನ್ನು ಮಿಕ್ಸಿಗೆ ರೆಡಿ ಮಾಡ್ಕೊಂಡು ಕುಂತವ್ರೆ. ಎಲ್ಲರೂ ಕೇಳಿಸ್ಕೊಳ್ರಿ, ಆನ್ಲೈನಲ್ಲಿ ಇರೋರು ವಿಶ್ವಾಸಿಗಳೇ ಕೇಳಿಸ್ಕೊಳ್ತಾ ಇದ್ದೀರಾ, ರೈಟು? ಅಥವಾ ಈ ಮೆಸೇಜ್ನ ಆಮೇಲೆ ನೋಡ್ತೀರಾ, ರೈಟ್? ನೀನು ಮಿಕ್ಸಿ ಯಾಕೆ ಕೊಡ್ತಾ ಇಲ್ಲ ಗೊತ್ತಾ? ನೀನು ಇಲ್ಲಿ ಪ್ರೇಯರ್ ಬಂದಿದ್ರೆ ಭಾರಿ ಚೆನ್ನಾಗಿತ್ತು, ನಿನಗೆ ಮಿಕ್ಸಿ ಕರೆಕ್ಟಾಗಿ ಓಡಿರೋದು, ಸರಿನಾ? ಎಂಟು ಗಂಟೆ ಕರೆಂಟ್ ಬರ್ತದಾ, ರೆಡಿ ಆಗು. ಸರಿ, ಈಗ ಪರೀಕ್ಷೆ, ಎಲ್ಲರಿಗೂ ಪರೀಕ್ಷೆ ಅದು ಏನು ಮಾಡ್ತದೆ? ತಾಳ್ಮೆಯನ್ನು ಉಂಟು ಮಾಡ್ತದೆ. ನನಗೆ ನಿನಗೆ ತಾಳ್ಮೆ ಬೇಕು. ಯಾವ್ಯಾವ ಕಾರ್ಯಗಳು ನಿಮಗಾಗಿಲ್ಲ, ಯಾವ್ಯಾವ್ದು ನನಗೆ ನಿನಗಾಗಿಲ್ಲ, ತಾಳ್ಮೆ ಬೇಕು, ಪೇಷನ್ಸ್ ಬೇಕು. ನನಗೆ ನಿನಗೆ ಭಾಳ ಪೇಷನ್ಸ್ ಬೇಕು. ದೇವರು ಎಷ್ಟೋ ಕಾರ್ಯಗಳು ನನಗೆ ನಿನಗೆ ಮಾಡಬೇಕು, ನನಗೆ ನಿನಗೆ ಮಾಡಬೇಕು ಅಂತ ಎಷ್ಟೋ ಜನ ಹೇಳ್ತೀವಲ್ಲಮ್ಮ, ಎಷ್ಟೋ ಜನ ಅದಕ್ಕಾಗಿ ಯೋ ಯೋಚನೆ ಮಾಡ್ತೀವಲ್ಲ. ಉದಾಹರಣೆಗೆ ಇಂಜಿನಿಯರ್ ಆಗಬೇಕಾದ್ರೆ ಎಷ್ಟು ಓದಬೇಕು, ಡಾಕ್ಟರ್ ಆಗಬೇಕಾದ್ರೆ ಎಷ್ಟು ಓದಬೇಕು, ಏರ್ ಹಾಸ್ಟೆಸ್ಸು ಪೈಲಟ್ಗಳಾಗಬೇಕಾದ್ರೆ ಎಷ್ಟು ಓದಬೇಕು. ಸುಮ್ಮ ಸುಮ್ಮನೆ ಏನೋ ಪೈಲಟು ವಿಮಾನ ಮೇಲೆ ತೊಗೊಂಡೋಗ್ಬಿಡಲ್ಲ, ಅವನು ಎಷ್ಟೋ ಕಷ್ಟಪಟ್ಟಿರ್ತಾನೆ. ಕಡೆಗೆ ಅವನೊಬ್ಬನ್ನೇ ಏನು ಮಾಡ್ತಾರೆ, ಅವನಿಗೊಬ್ಬನಿಗೆ ವಿಮಾನ ಕೊಟ್ಬಿಡ್ತಾರೆ. ಚಿಕ್ಕದು ಯಾವುದೋ ಒಂದು ವಿಮಾನ ಕೊಟ್ಬಿಟ್ಟು ಏನು ಮಾಡ್ತಾರೆ, ಇವಾಗ ಓಡ್ಸಕ್ಕೆ ಒಬ್ಬನೇ ಓಡಿಸ್ಬೇಕು. ಎಷ್ಟೋ ಎಷ್ಟೋ ಭಯ ಇರ್ತದೆ ಅವನಿಗೆ ಅಲ್ವಾ? ಸೊ ಆ ಥರ ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಟೆಸ್ಟನ್ನು ನಾನು ನೀನು ಪಾಸ್ ಆದ್ರೇ ಪ್ರಮೋಷನನ್ನು ನಾವು ಕಾಣ್ಬೋದು. ಎಷ್ಟೋ ಜನ ನನಗೆ ನಿನಗೆ ಹಣದ ಅವಶ್ಯಕತೆ ಇದೆ, ನಮ್ಮೆಲ್ರಿಗೂ ಹಣದ ಅವಶ್ಯಕತೆ ಇದೆ. ಹಣನೇ ಜೀವಿತ ಅಲ್ಲ, ಬಟ್ ಈ ಜೀವಮಾನದಲ್ಲಿ ನಮಗೆ ಹಣದ ಅವಶ್ಯಕತೆ ಇದೆ. ಬಟ್ ಆದರೆ ದೇವರೇ ನನಗೆ ಇನ್ನೂ ಹೆಚ್ಚಾಗಿ ಕೊಡು, ನನ್ನ ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡು. ನೀನು ಪಾಕೆಟಿಂದ ಒಂದು ಒಂದು ಐನೂರು ರೂಪಾಯಿ ನೋಟ್, ನೂರು ನೂರು ರೂಪಾಯಿ ನೋಟ್ ಇರ್ತದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಒಂದು ಐದು ರೂಪಾಯಿ ಕಾಯಿನೋ ಹತ್ತು ರೂಪಾಯಿ ಕಾಯಿನೋ ಇರ್ತದೆ ಅಂತ ತಿಳ್ಕೊಳ್ಳಿ. ಅದು ನೀನು ತೆಗೆಯುವಾಗ ಏನಾಗ್ಬಿಡ್ತದೆ, ನಿನ್ನ ಪಾಕೆಟಿಂದ ಬಿದ್ದೋಗ್ಬಿಡ್ತು. ಯಾವುದು? ಕಾಸು. ನೀನು ನಾನು ಸಾಧಾರಣವಾಗಿ ಏನು ಮಾಡ್ತೀವಿ ಗೊತ್ತಾ, ನೂರು ನೂರು ರೂಪಾಯಿ ನೋಟನ್ನ ತೆಗೆದುಕೊಂಡು ಏನು ಮಾಡ್ತೀವಿ, ಪಾಕೆಟಲ್ಲಿ ಇಟ್ಕೊಳ್ತೀವಿ. ಐದು ರೂಪಾಯಿ ಕಾಯಿನು ಹತ್ತು ರೂಪಾಯಿ ಕಾಯಿನು ಪರವಾಗಿಲ್ಲ ಯಾರಿಗೋ ಬಿಟ್ಬಿಡ್ತೀನಿ ಅಂತೇಳಿ ಬಿಟ್ಬಿಡ್ತೀವಿ ನಾವು ಅಲ್ಲ. ಆ ಐದು ರೂಪಾಯಿ ಹತ್ತು ರೂಪಾಯಿ ಕಾಯಿನನ್ನು ಏನು ಮಾಡ್ಬಿಡ್ತೀವಿ, ತಗೊಳ್ಳಲ್ಲ. ದೇವರು ಅದರಲ್ಲೂ ಟೆಸ್ಟ್ ಮಾಡ್ತಾರೆ.
ಸ್ವಲ್ಪದರಲ್ಲಿ ನಂಬಿಗಸ್ತನಾಗಿರುವವನು ಬಹಳವಾದದ್ರಲ್ಲಿ ನಂಬಿಗಸ್ತನಾಗಿರ್ತಾನೆ.
ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೇನೆ ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ. ದಯವಿಟ್ಟು ನಿಮ್ಮ ಹೃದಯವನ್ನು ಯೇಸುವಿಗೆ ಕೊಡಿರಿ. ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ಸಾಲದಿಂದ ನೀವು ಆನಂದವನ್ನು ಕಳ್ಕೊಂಡಿದ್ರೆ, ಆ ನಿಮ್ಮ ಜೀವಮಾನದಲ್ಲಿ ದುಃಖದ ಮೇಲೆ ದುಃಖ ಉಂಟಾಗಿದ್ರೆ, ಖಂಡಿತವಾಗಿ ದೇವರು ಅದರಿಂದ ಬಿಡುಗಡೆ ಮಾಡೋದಕ್ಕೆ ನಿಮಗೆ ಬೇಕಾದಂಥ ಜ್ಞಾನ, ನಿಮಗೆ ಬೇಕಾದಂಥ ಸಂಪತ್ತನ್ನ ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರು, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ಹೌದಪ್ಪ, ಅನೇಕರು ಇವತ್ತು ಆನಂದವನ್ನ ಕಳ್ಕೊಂಡಿದ್ದಾರೆ. ಯಾಕೆ ಎಂಬುದಾಗಿ ನಾವು ನೋಡಬೇಕಾದ್ರೆ, ದೇವರೇ ತಮ್ಮ ಜೀವಮಾನದಲ್ಲಿ ಒಂದು ವೇಳೆ ಕೆಲವು ಭಾರಗಳು, ಕಷ್ಟಗಳು, ಮಾತ್ರವಲ್ಲದೆ ಸಾಲಗಳನ್ನು ಹೊರ್ತಾ ಇರುವಂತ ಎಷ್ಟೋ ಜನ ಇದ್ದಾರೆ. ಒಂದು ವೇಳೆ ಸಾಲದ ಭಾರವನ್ನ ದೇವರೇ ನೀಗಿಸಿಕೊಳ್ಳೋದಕ್ಕಾಗದೆ ಆ ವೇದನೆಯಲ್ಲಿರುವಂತ ಒಬ್ಬೊಬ್ಬ ದೇವ ಮಕ್ಕಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಥವಾ ಈಗ ಯಾರು ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಓಪನ್ ಮಾಡಿದಾರೋ ಅವ್ರಿಗೆ ಅದ್ಭುತವಾದ ರೀತಿಯಲ್ಲಿ ಬಿಡುಗಡೆ ಕೊಡು. ಯೇಸುವಿನ ನಾಮದಲ್ಲಿ ದುಃಖವನ್ನು ನೀಗಿ ಸಂತೋಷವಾಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.